ಕೆಂಪು ಅರ್ಬಿ ತಗೊಂಡು ಹಿಂಗೆ ಹಿಂಗೆ ಮಾಡಿ ಕಟ್ಕೊಂಡು ಬಿಡುದು ಒಂದು.
ಅಯ್ಯೋ, ಕೆಂಪು ಅರ್ಬಿ ಹಾಕೊಂಡು ಕಟ್ಕೊಂಡ್ರೆ ಅದು ಹೆಂಗ್ ಬಂದಾಗುತ್ತ?
ಅರೇ, ಕೆಂಪು ಅರ್ಬಿಗೆ ಹೆಂಗ್ ಬಂದಾಗಿಲ್ಲ? ಅರೆ, ಹಿಂಗೆ ಹಿಡಿದು ಹಿಂಗೆ ಟ್ರೈನಿಗೆ ಹಿಂಗೆ ಹಿಂಗೆ ಮಾಡಿದ್ರೆ ಟ್ರೈನ್ ಬಂದ್ ಆಗ್ತೈತಿ. ಇದು ಯಾಕೆ ಬಂದ್ ಆಗಂಗಿಲ್ಲ?
ಇದು ಬೇಡ.
ಇದು ನೀರಾಗ ಹಾಕಿ ಕುಡಿಸಿ ಶಿವಪ್ಪ ಅಂದು ಲಿಂಗ್ಯಾಗೆ ಕುಡಿಸಿಬಿಟ್ರೆ ಸಾಕು. ನಿಂದಕ್ಕೆ ಹಕ್ಕ ಹಕ್ಕ ಬೋಲ್ತೈತಿ, ನಂದಕ್ಕೆ ಮಾಮು ಮಾಮು ಬೋಲ್ತೈತಿ.
ನಿಂದಕ್ಕೆ ಅಕ್ಕ ಅಕ್ಕ, ನಂದಕ್ಕೂ ಅಕ್ಕ ಅಕ್ಕ, ನಿಂದಕ್ಕೂ ಮಾಮ ಮಾಮ.
ನಿಂದಕ್ಕೆ ಹಕ್ಕ ಹಕ್ಕ ಮಾಮು ಮಾಮು ಬೋಲ್ತೈತಿ.
ಏ, ಇದ ಬಾಳ ಬೇಷ್ ಐತ್ರಿ.
ಇದು ಬಾರಿ ಹೌದು, ಸೀರೆ ಖರಾಬ್ ಆಗಿ ಬಿಡ್ತೈತಿ ಅದಕ್ಕೆ.
ಆಗ್ಬಿಡ್ಲಿ.
ಅರೆ, ನಿಂದಕ್ಕೆ ನೋಡಿ ನಂದಕ್ಕೆ ಒಂದು ಕ್ಯಾ ಬೋಲ್ತಿತ್ತು ಶಾದಿ ಇದು ನಂದಕ್ಕೆ ನಿನ್ನೆ ಸಪನವ ಬಿದ್ದಿತ್ತು ಒಂದು.
ಸಪ್ನವ್ವ, ಓ ಕನಸು
ಹಾ, ಕಾಬ ಕಾಬ ಅದು ವೈಚ ಮೈ ಬೋಲಸು.
ಕನಸು ಕನಸು. ಹಾ,
ಅದರೊಳಗೆ ನಂದುಕಿ ನಿಂದು ಶಾದಿಯಾಗಿತ್ತು.
ಆತ ನಿಮ್ ಜೀವನದಾಗ ಆದಂಗ ನಾವು
ಇದರ ಗಾದಿ ತಯಾರೈತು.
ಗಾದಿ ಶಾದಿ ಆದ್ಮೇಲೆ ಗಾದಿ ಗಾದಿ
ಹ್ಞೂ, ನಮ್ದಕ್ಕೆ ಒಳಗೆ ಹಂಗೆ ಈ ಕಡೆ ಶಾದಿ, ಈ ಕಡೆ ಗಾದಿ ತಯಾರು. ನಂದುಕಿ ನಿಂದುಕಿ ಹೂವಿಂದು ಹಾರ ಹಾಕೈತಿ.
ಅದ್ಯಾಕ ಏನು?
ಅದು ಶಾದಿ ಮೇಲೆ ಹಾಕ್ತೈತೆ ಅದ್ರ ಇಂತಿಂಥದ್ದು ದೊಡ್ಡದು ಹೂವಿಂದು ತೋ ತೋ ಕ್ಯಾ ಬೋಲ್ತೆ ತೋ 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 ಹಾ ವೈಟ್ ಮೈ ಬೋಲೆ ಸೋ.
ಓ, ಹೂವಿಂದ ಹಾರ.
ಅದು ನಂದು ಕೈಯಾಗೆ ಕೊಟ್ಟೈತಿ.
ಓ ಓ ತುರಾಯಿ.
ಹ್ಞೂ, ಅದು ನಮ್ದಕ್ಕೆ ಕುಂಡ್ರಾಕೆ ಒಂದು ಕುಡಡಿ ತಂದೈತಿ.
ಹಾ, ಕುದುಡಿ
ಕುಡಡಿ ಘೋಡ ಘೋಡ ಅದ್ರ ಮೇಲೆ ನಂದುಕಿ ಕುಂಡ್ರಿಸಿ ಬಿಡ್ತು.
ಗೋಡ. ಹಾ, ಕುದುರೆ ಕುದುರೆ.
ನಮ್ದು ಎರಡು ಕಾಲು ಜಮೀನ್ಕು ಹತ್ತು.
ಓ, ನಿನಗ ಕುಂದ್ರಿಸಿದ್ರ ತಳಗ ಕಾಲ್ ಹತ್ತಾವಂದ್ರ ಅದು
ಹೋಯ್ತು ಮೈ ಬೋಲಸು.
ಅದಕ್ಕ
ಅದ್ರ ಅವ್ರದ್ದು ಶಾದಿ ಒಳಗೆ ಮೊದಲು ತಂದು ಆಮೇಲೆ ನಮ್ದಕ್ಕೆ ತಂದು
ಹೌದಾ?
ಅದ್ರ ಮೇಲೆ ಕುಣಿಸಿದ್ರು. ಅರೇ ಹೇಳ್ತೀನಿ, ನಮ್ದಕ್ಕೆ ಮೂಲಂಗಿದು ಬಾಯಿ ನಮ್ದು ಉರುವಣಿಗೆ ಹೊಂಟು.
ಉರುಳಿಗೆ ಅಲ್ಲೋ ಯಪ್ಪ, ಅದು ಮೆರವಣಿಗೆ.
ಹಾ, ಪೈಲೆ ನಮ್ದು ಉರುವಣಿಗೆ, ಬಾದ್ ಮೇ ಮೆರವಣಿಗೆ.
ಹಾ,
ಅದು ಎರಡು ಬ್ಯಾಂಡ್ ಹಚ್ತಿತ್ತು, ಹಿಂದೊಂದು ಮುಂದೊಂದು ಬ್ಯಾಂಡ್.
ಹಿಂದೊಂದು ಮುಂದೊಂದು ಬ್ಯಾಂಡ್.
ಅರೇ, ಒಂಟಿತ್ತು ಒಂಟಿತ್ತು ನಮ್ದು ಹೇಳ್ತೀನಿ. ಅದು ಶಿವಪ್ಪಂದು ಲಿಂಗ ಎಲ್ಲಿದು ಬತ್ತು ಗೊತ್ತಿಲ್ಲ. ಅದು ಬಂದು ಅದ್ರದ್ದು ಕುದುಡಿದು ಬಾಲದೊಳಗೆ ಸೂಜಿ ಚುಚ್ಚು ಬಿಡ್ತು. ಎಲ್ಲಾರನ್ನು ಬಿಡ್ತು, ನಮ್ದಕ್ಕೆ ತಗೊಂಡು ಹೊಂಟು ಟಕ್ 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 ದಡಮ್ ಅಂತ ಹೋಗೋದು ಬಿಡು.
ಎಲ್ಲಿ?
ನಾವು ಹೋಗಿ ಜೇನುತುಪ್ಪದ ಹೊಣದಾಗೆ ಬಿದ್ದು, ನೀ ಹೋಗಿ ಗಟಾರದೊಳಗೆ ಬಿದ್ದು, ಇಬ್ರು ಎದ್ದು ಬಂದು ಎದರ ಬದ್ರ ನಿಂದು ನಂದು ಜೇನುತುಪ್ಪ ನೀನ್ ನೆಕ್ಕಿದೀವಿ, ನಿಂದು ಗಟಾರದಂದು ನಾನು ನೆಕ್ಕಿ.
ಹಂಗಾಗಿಲ್ಲದು, ಹಂಗಾಗಿಲ್ಲದು.
ಕೈತಾವ
ನೀನ ಅದ್ರೊಳಗ್ ಬಿದ್ದಿದಿ.
ಹಂಗ ಬೇರೆ ಹೇಳ್ತೀನಿ, ಬೇರೆ ದೂಸರಾ ನಕೋ ಏ ಜಾನ್ ಚೋಡೆ.
ಬ್ಯಾರೆ ಹೇಳು. ಏ ಜಾನ್ ಸರ್,
ಅವಾಗ ಹೇಳ್ತೀನಿ ನಮ್ದಕ್ಕೆ ಹೋಗ್ಲಿ. ಅದು ಏಕ್ ಬಹುತ್ ಬಡ ಘಟನಾ है.
ಕ್ಯಾ ಘಟನಾ वो
ये जान छोड़ जान पिक्चर को देखता.
ಪಿಕ್ಚರ್ ನಡ್ರಿ, ಯಾವ್ಯಾವ ಹೋಗಣ್ರಿ.
हाँ, पिक्चर देखो, ಇದು बहुत भारी है. ಪುಟ್ಟಣ್ಣ ಕಿಣಕಿಣಿಗಾಲ का है.
ಪುಟ್ಟಣ್ಣ ಕಿಳಿ ಕಿಳಿ ಕಾಲ. ಓ, ಪುಟ್ಟಣ್ಣ ಕನಗಾಲ.
मैं बोला ಅದು ಎರಡು ಕಾಲು ಗುಡ್ಡದ ಮೇಲೆ,
ಹಾ, ಬೋಲು ಬೋಲು. ಎರಡು ಕಾಲು ಗುಡ್ಡದ ಮೇಲೆ ಇಟ್ಟು ಕೈ ಎಲ್ಲಿ ಇಡ್ತೀಯಪ್ಪ?
ದೀಪದ ಮೇಲೆ.
ಎಡಕಾಲ ಗುಡ್ಡದ ಮೇಲೆ.
ಹಾ, ಹೋಯ್ತು ಮೈ ಬೋಲತ್ತು. ಅದರೊಳಗೆ ಹೀರೋಯಿನ್ ಐತಿ, ಜಂತಿದು ಬಾಯಿ ಬಂತು.
ಜಯಂತಿ ಅಲ್ಲೋ ಯಪ್ಪ, ಜಯಂತಿ.
ಹ್ಞೂ, ಹೋಯ್ತು ಮೈ ಬೋಲತ್ತು.
ಹಾ, ವಯಸ್ಸು.
ಅದು ಹೀರೋ ಐತಲ್ಲ, ಕೆಂಪು ಕೆಂಪಂದು ಲಾಲ್ ಲಾಲ್ ಚಂದ್ರ ಒಂದು ಶೇಖರ ಒಂದು ಅವ್ವ.
ಹಾ, ಅವ್ರ ಅಪ್ಪಂದ ಅವ್ವ ನೀನು ಆಗ ಚಂದ್ರಶೇಖರ್.
ಹಾ, ಹೋಯ್ತು ಮೈ ಬೋಲತ್ತು. ಅದು ರಾಜುತಿದ್ದು ಗಾಡಿ ತಗೊಂಡು ಬರ್ತೈತಿ. ಹೀರೋಯಿನ್ ಮನೆ ಮುಂದೆ ಬಂದು ಪೀಕ್ ಪೀಕ್ ಮಾಡ್ತೈತಿ. ಅವಾಗ ಹೀರೋಯಿನ್ ಬಂದು ಪೀಕ್ ಕತ್ ಕೊಡ್ತೈತಿ. ಅದು ದಪ್ಪ ಐತಿ, ಕುಯ್ಕ್ ಕತ್ತೈತಿ.
ಕುಯ್ಕಂತತಿ.
ಅವಾಗ ತೊಗೊಂಡು ಹೊಂಟೈತಿ ಗುಡ್ದಾಗೆ.
ಗುಡ್ದಾಗ ಹೋತು.
ಗುಡ್ದಾಗೆ ಹೋಯ್ತು. ಅಲ್ಲಿ ಗುಡ್ದಾಗೆ ಒಂದು ಗವ ಐತಿ. ಅದು ಇದು ಕ್ಯಾ ಬೋಲ್ತದೆ? ಗವಿ ಗವಿ ಕ್ಯಾ ಬೋಲ್ತದೆ?
ಗವಿ ಗವಿ.
ಹಾ, ಹೋಯ್ತು ಬರ್ತೋ. ಅದರೊಳಗೆ ಒಂದು ನೀರಿಂದು ಹೊಂಡ ಐತಿ.
ಅದ್ರೊಳಗೊಂದು ನೀರಿಂದು ಹೊಂಡ.
ಹ್ಞೂ, ಅದರೊಳಗೆ ಪಾನಿಕ ಪಾನಿದು ಹೊಂಡ.
ಪಾನಿಕ ಹೋ ನೀರಿಂದು ಹೊಂಡ.
ಹ್ಞೂ, ನೀರಿಂದು ಹೊಂಡ ಐತಿ. ಅದರೊಳಗೆ ಸಣ್ಣ ಸಣ್ಣ ಮೀನು ಅದಾವ.
ಯಾಕೆ ದೊಡ್ಡ ದೊಡ್ಡ ಇರುದಿಲ್ಲ?
ಅರೇ, ಹೊಂಡದೊಳಗೆ ಸಣ್ಣ ಸಣ್ಣ ಮೀನು ಇರ್ತಾವ.
ಹಾ ಹಾ, ಹೊರಗೆ.
ಅವು ಎರಡು ಕೂಡಿ ಹೀರೋ ಹೀರೋಯಿನ್ ಕಾಲು ಬಿಟ್ಟು ಹಿಂಗೆ ಹಿಂಗೆ ಮಾಡ್ತಾವೆ. ಅವಾಗ ಗುಳು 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 ಮಾಡ್ತಾವೆ.
ಮೀನ ಕಟ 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 ಕಡಿಲಿಲ್ಲನ?
ನೈಗೆ ಅದು ಗುಳು ಗುಳು ಮಾಡ್ತೈತೆ ಅದು.
ಹ್ಞೂ, ಗುಳುಗುಳು ಮಾಡ್ತು.
ಅವಾಗ ಏನಾಯ್ತು ಏನು ಡೈರೆಕ್ಷನ್ ಕೊಟ್ಟೈತಿ ಬುಡ್ಡ, ಎಕ್ದಮ್ ದಡಮ್ ಅಂತೇಳಿ ಎರಡು ನೀರಾಗೆ ಬೀಳ್ತಾವ.
ನೀರಾಗ್ಬಿತ್ತು.
ಅವಾಗೆ ಒಂದು ಅವನ ಕೈಯಾಗಿ ಅಮ್ಮಮ್ಮ ಒಂದು ಸಾಬೂನು ಕೊಟ್ಟೈತಿ.
ಯಾಕೆ ನಿಮ್ಮ ಅವಂದಲ್ಲನ?
ಅಮ್ಮಮ್ಮ ನೀನು.
ಏ ಹಮಾಮ್.
ಹಾ, ಹೋಯ್ತು ಮೈ ಬೋಲದು. ಅದು ತಗೊಂಡು ಹೀರೋಯಿನ್ ಮನಾಗೆ ಗಚ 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 ಕುತ್ತೈತಿ.
ಹಾ.
ಅವಾಗ ಎದ್ದು ನೋಡು ಬುರ್ಗವ್ವ.
ಎಲ್ಲಿ ಎತ್ತು ಬುರುಗ? ಓ, ಬುರುಗು.
ಹ್ಞೂ, ಹೋಯ್ತು ಮೈ ಬೋಲದು. ಅಲ್ಲಿ ಒಂದು ಡೈರೆಕ್ಷನ್ ಕೊಟ್ಟೈತಿ.
ಏನದು?
ಅಲ್ಲಿ ಒಂದು ಜಾಡ ಐತಿ.
ಹಾಡು.
ಓಕೆ, ಜಾಡ್ ಗಿಡ ಗಿಡ.
ಗಿಡ ಗಿಡ.
ಹಾ, ಅದಕ್ಕೆ ಅದ್ರ ಕೆಳಗೆ ಒಂದು ಕಮಲ ಒಂದು ಹೂವ ಇರುತ್ತೆ.
ಯಾಕೆ ನಿಮ್ಮ ಅವಂದಲ್ಲನ?
ಏ, ಕಮಲ ಒಂದು ಏ ಬಡ.
ಕಮಲದ ಹೂ.
ಹ್ಞೂ, ಹೋಯ್ತು ಮೈ ಬೋಲದು. ಅದಕ್ಕೆ ಎರಡು ಪಾನ್ ಪಾನ್ ಎಲ್ಲಿ ಎಲ್ಲಿ ಓ, ಎಲ್ಲಿ ಹೋಗು.
ಎಲಿ.
ಅದ್ರ ಮೇಲೆ ಮಂಜ ಒಂದು ಹನಿ ಐತಿ.
ಮಂಜಿನ ಹನಿ.
ಹ್ಞೂ, ಹೋಯ್ತು ಮೈ ಬೋಲದು.
ಹಾ.
ಅವಾಗ ಡೈರೆಕ್ಷನ್ ಕೊಟ್ಟೈತಿ ಬುಡ್ಡ. ಅರೆ ರೇ ರೇ ರೇ, ಬಹುತ್ ಭಾರಿ ಬುಡ್ಡ.
ಅದೇನ್ ಕೊಡ್ತು?
ಅಲ್ಲಿ ತಟ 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 ಬೋಲ್ತೈತಿ, ಹನಿ ಉದುರ್ತೈತಿ ಅದು.
ತಟ ತಟ ಅಂತ ಹನಿ ಉದುರ್ತು.
ಆ ಮಂಜ ಒಂದು ಹನಿ ಉದುರ್ತೈತಿ.
ಹಾ.
ಅದು ಕೆತ್ತೆ ಬಾರ ಉದುರೆ ಅದು ಗೊತ್ತಿಲ್ಲ ನೀವು.
ಎಣಿಸ್ಲಿಲ್ಲ ನೀ?
ಅದು ತೀನ್ ಬಾರ ಉದುರೈತಿ, ಮೂರೇ ಸಾಕು.
ಇನ್ನೊಂದು ನಾಲ್ಕು.
ಮೂರು ಬಾರಿ ಉದುರ್ತು. ಅವಾಗ ಪಿಕ್ಚರ್ ಬಂದ್ ಆಗ್ಬಿಟ್ಟು.
ಪೂರ್ತಿ ತೋರಿಸ್ಬೇಕಾಗಿತ್ತು.
ಚಲ್ ವಯಸ್ಸ ಜಾಗು ಕರಿಂಗೆ ನಪ್ಪ.
ಬೇಡಪ್ಪ.
चल थोड़ा.
ಮದುವೆ ಆದ್ಮೇಲೆ.
हाँ, ऐसा शादी वाले में हाँ, जरा खुश करो.
ಖುಷಿ ಮಾಡಿನಲ್ಲ.